ಮಾವು ವ್ಯಾಪಾರಿ ಹೃದಯಾಘಾತದಿಂದ ಸಾವು. ಮಾವು ಬೆಲೆ ತೀವ್ರ ಕುಸಿತದಿಂದ ಆಘಾತ. ಮಾವು ವ್ಯಾಪಾರಿ ಹೃದಯಾಘಾತದಿಂದ ಸಾವು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ಘಟನೆ. ಮೊಹಮ್ಮದ್ ಶಫೀವುಲ್ಲಾ ಅಲಿಯಾಸ್ ಅನ್ವರ್ ಸಾವು. ಕೋಲಾರ ತಾಲೂಕು ತೋಟ್ಲಿ ಗ್ರಾಮದ ಮಾವಿನ ತೋಟದಲ್ಲಿ ಮಾವು ಕಟಾವು ಮಾಡುವ ವೇಳೆಯೇ ಹೃದಯಾಘಾತ. ಇಂದು ಮಾವಿನ ಬೆಲೆ ತೀವ್ರ ಕುಸಿತ ವಿಚಾರ ತಿಳಿದು ಹೃದಯಾಘಾತ. ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮಾವಿನ ವಹಿವಾಟು ಮಾಡಿದ್ದ ಅನ್ವರ್. ತಾಜಾ ಫ್ರೂಟ್ ಮಂಡಿ ಮಾಲೀಕ ಅನ್ವರ್. ಬೆಲೆ ಕುಸಿತದಿಂದ ಮಾವಿನ ತೋಟಕ್ಕೆ ಸಿಂಪಡಿಸಿದ್ದ ಔಷಧಿ ಬೆಲೆಯೂ ಬಾರದೆ ಸಂಕಷ್ಟಕ್ಕೆ ಸಿಲುಕಿದ್ದ ಅನ್ವರ್ ಇಂದು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಕಳೆದ ಹದಿನೆಂಟು ದಿನದಿಂದ ನಡೆಯುತ್ತಿರುವ ಹೋರಾಟ. ಮಾವು ಬೆಳೆಗಾರರ ಹೋರಾಟಕ್ಕೆ ಸ್ಪಂದಿಸದ ಸರ್ಕಾರ.
ಅನೀಸ್ ಅಹಮದ್ ಅಂತ ಟಿ ಎ ಕೆ ಫ್ರೂಟ್ಸ್ ಕಾರ್ಯದರ್ಶಿ, ನಮ್ಮ ಮ್ಯಾಂಗೋ ಅಸೋಸಿಯೇಷನ್ ಅವ್ರದ್ದು, ಮಂಡಿಯವ್ರದ್ದು. ಮತ್ತು ಇವರು ನಮಗೆ ಚಿ ಚಿಕ್ಕಪ್ಪ ಆಗಬೇಕು, ಟಿ ಮೊಹಮ್ಮದ್ ಶಫಿವುಲ್ಲಾ ಅಲಿಯಾಸ್ ಅವರು ಟಿ ಅನ್ವರ್ ಅಂತಾರೆ, ಅಣ್ಣು ಅಂತಾರೆ. ಇದು ಭಾಳ ದುಃಖದ ಪರಿಸ್ಥಿತಿ ಇದೆ, ವಿಷಯನೂ ಇದೆ. ಅಷ್ಟೇನು ವಯಸ್ಸೂ ಇಲ್ಲ ಲೆಕ್ಕದಲ್ಲಿ ನೋಡಿದ್ರೆ. ಇದು ಮಾವಿನಕಾಯ್ದು ಈ ಸಲ ವ್ಯಾಪಾರದ್ದು ಫಲಿತಾಂಶ ಅಂತ ನಾನು ಹೇಳ್ತೀನಿ. ಇದು ಭಾಳ ಇವರು ವ್ಯಾಪಾರ ಮಾಡಿದರು, ಇಪ್ಪತ್ತೈದು ಮೂವತ್ತು ಲಕ್ಷ ವ್ಯಾಪಾರ. ತೊಟ್ಲಿ ಹತ್ರ, ತೊಟ್ಲಿ ಸೀನಪ್ಪದ್ದು, ನಾಗರಾಜ್ದು, ಮತ್ತು ರೋಜರ್ಪಳ್ಳಿ ಹತ್ರ ಸ್ವಲ್ಪ ಜನದ್ದು ಮಾಡಿದರು. ರೈತರದ್ದು ಯಾರ್ದನ್ನ ಇಲ್ಲಿ ವ್ಯಾಪಾರ ಮಾಡಿದರು. ಎಲ್ಲರೂ ಎಲ್ಲ ಸಲ ಮಾಡಿದ್ರಂಗೆ ಈ ಸಲನೂ ಮಾಡಿದರು. ಇವ್ರದ್ದು ಬ್ಯಾಡ್ ಲಕ್, ಈ ಸಲ ಔಷಧಿ ಹೊಡೆದಿರೋದು, ಇದು ಮಾಡಿರೋದೇ ಹಣ ಬರೋದಿಲ್ಲ ಅಂತ ಇದಿತ್ತು. ನಮಗೂ ಭಾಳ ಹೇಳಿದರು, ನಮಗೂ ಬಂದಿರೋದು, ನಮಗೇನು ಸಪ್ಲೈ ಮಾಡ್ತಾಯಿದ್ರು ಇವರು. ಫ್ಯಾಕ್ಟ್ರಿದು ಮಾವಿನಕಾಯಿ ಇವ್ರು ನಮಗೆ ಸಪ್ಲೈ ಮಾಡ್ತಾರೆ, ನಮಗೆ ಚಿಕ್ಕಪ್ಪನೂ ಆಗಬೇಕು. ಇದು ಎಷ್ಟು ದುಃಖ ಇದೆ ಅಂದರೆ ಹೇಳೋಕ್ಕಾಗಲ್ಲ. ಇವ್ರಿಗೆ ಮೂರು ಜನ ಹೆಣ್ಮಕ್ಳು, ಇವರೊಬ್ಬರು ಅಳಿಯ ಒಬ್ಬರು, ಮತ್ತು ಒಬ್ಬರು ಬೆಂಗಳೂರಿನಲ್ಲಿದ್ದಾರೆ, ಇನ್ನೊಬ್ಬರು ಜಿದ್ದಾನಲ್ಲಿದ್ದಾರೆ, ಸೌದಿ ಅರೇಬಿಯಾದಲ್ಲಿ ಬರ್ತಾರೆ.
ಗಂಡು ಮಕ್ಕಳಿಲ್ಲ.
ಇಲ್ಲದ್ರೆ ಗಂಡು ಮಕ್ಕಳಿಲ್ಲ. ಇವತ್ತು ನಾವು ನಾಳೆನೇ ಇವತ್ತೇ ಮಾಡಬೇಕಾಗಿತ್ತು, ಅವರು ಹುಡುಗಿ ಬರಬೇಕಂತ ನಾಳೆ ದಾನ ಮಾಡ್ತಾಯಿದ್ದೀವಿ. ಇದು ಸರ್ಕಾರ ಇದಕ್ಕೆ ಗಮನ ತೊಗೊಳ್ಬೇಕಾಗಿತ್ತು, ಮುಂದೆನೇ ತೊಗೊಂಡ್ಬೇಕಿದ್ರೆ ಇವತ್ತು ತಗೊಂಡಿದ್ದು ಇದು ಇನ್ನೂ ಒಂದು ಹದಿನೈದು ದಿವಸ ಮುಂದೆನೇ ಎಲ್ಲ ರೈತರದ್ದು ಇದು ನೋಡಿ, ವ್ಯಾಪಾರಸ್ಥರು ಆಹ್ವಾನಗಳು ಯಾವ ಥರ ಐತೆ ನೋಡಿಕೊಂಡು ಮುಂದೆ ತಗೊಂಡಿದ್ರೆ ಸ್ವಲ್ಪ ಒಳ್ಳೇದಾಗ್ತಾಯಿತ್ತು. ನೀವೆಲ್ಲ ನಾವೆಲ್ಲ ಇದಕ್ಕೆ ಸೇರಿ ಏನು ನಾವು ಹೋರಾಟ ಮಾಡಿದ್ದೀವಿ, ಇದಕ್ಕೆ ಇದ್ರ ಮತ್ತೆ ಇಂಥದ್ದು ಆಗುತ್ತೋ ಆಗಬಾರ್ದು, ಬೇರೆಯವ್ರದ್ದು ಆ ಥರ ಆಗಬಾರ್ದು. ಇದಕ್ಕೆ ತಿಳಿಸ್ಬೇಕು ನೀವು ಎಲ್ಲರಿಗೆ.
ಗೌರ್ಮೆಂಟ್ ಅವರು ಬೇಗ ಇಂಪ್ಲಿಮೆಂಟ್ ಮಾಡಬೇಕು ಅದು.
ಗೋ ಇದು ಅದು ಏನಿರೋದು ಸ್ವಲ್ಪ ನೋಡಿ ನಮಗೆ ಇದಕ್ಕೆ ಎಸ್ಪೆಷಲಿ ಇವರಿಗೆ ಪರಿಹಾರ ಕೊಡಿಸ್ಬೇಕು ಅಂತ ನಾವು ಗೋ ಸರ್ಕಾರಕ್ಕೆ ಕೇಳ್ಕೊಳ್ತೀವಿ.
ನಿರ್ಧಾರ ತಗೋಬೇಕು.
ಏನಾಗಿತ್ತು ಸರ್ ಅವ್ರಿಗೆ?
ಅವರು ಹಾರ್ಟ್ ಅಟ್ಯಾಕ್ ಆಗಿರೋದು ಅಂತ ಹೇಳ್ತಾರೆ. ಅಲ್ಲಿ ತೋಟದಲ್ಲೇ ಆಗಿಬಿಟ್ಟಿರೋದು, ತೊಟ್ಲಿ ಹತ್ರ.
ಒಂದು ಲೋಡ್ ಕಳ್ಸಿದ್ದಾರೆ,
ಶೋಭೆನಾಗೆ ಆಗಿರೋದು.
ಒಂದು ಗಾಡಿ ಕಳಿಸಿದ್ದಾರೆ, ಇನ್ನೊಂದು ಗಾಡಿ ಕಳ್ಸೋವರೆಗೂ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದು.
ಗಾಡಿದಲ್ಲಿ ಹಾಕೊಂಡು ಬಂದಿದ್ದು, ಆಟೋದಲ್ಲಿ ಅವ್ರಿಗೆ.
ಅಲ್ಲೇ ತೋಟದಲ್ಲೇ ಅವ್ರು ಹಾರ್ಟ್ ಅಟ್ಯಾಕ್.
ಮರದ ಕೆಳಗೆ ಆಗಿರೋದು.
ಹ್ಞೂ ಹಾಂ ಇದೇ
ಏನು ಏನಿಂದ ಆಗಿರೋದು ಸರ್? ಏನು ಕೇಳಿ?
ವ್ಯಾಪಾರ ಮಾಡಿ.
ಇದು ವ್ಯಾಪಾರ ಮಾಡಿ ಆಲೋಚನೆ ಮಾಡಿರ್ಬೋದು, ಬಂದಿರ್ಬೋದು. ನಾವು ಸತ್ಯಾಸಂಶಗಳು ಹೇಳ್ಬೇಕಂದ್ರೆ ಇದು ಹೇಳೋಕ್ಕಾಗಲ್ಲ, ಯಾವಾಗ ಯಾವ್ರಿಗೆ ಏನು ಏನು ಇಟ್ಟಿದ್ದಾನೆ ದೇವರು ಅಂತ. ದೇವರವ್ರಿಗೆ ಇದು ಮಾಡಬೇಕು. ಅಲ್ಲ ತಲ ಎಲ್ಲ ಚೆನ್ನಾಗಿದ್ದವರು ಬೆಳಗ್ಗೆನೂ ನಮಾಜ್ ಮಾಡಿಕೊಂಡು ಮಾತಾಡಿಕೊಂಡು ಇವ್ರ ಫ್ರೆಂಡ್ ಶಫೀಕ್ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ತೋಟದಲ್ಲಿ ಏನೋ ಆಲೋಚನೆ ಮಾಡಿಬಿಟ್ಟು ಆಗಿರ್ಬೋದು ಹಾರ್ಟ್ ಅಟ್ಯಾಕ್ ಆಗಿರೋದು.
ಚೆನ್ನಾಗಿದ್ದಾನೆ, ಮಾತಾಡ್ಕೊಂಡು ಹೋಗಿದ್ದಾನೆ ನನಗೆ. ಹಾಂ,
ಇದಕ್ಕೆ ಅದಕ್ಕೆ ಅಂತಲ್ಲ, ಒಂದು ಲೆಕ್ಕದಲ್ಲಿ ನಾವು ನೋಡ್ಕೊಳ್ತಾ ಇರೋದು ಪರಿಸ್ಥಿತಿ ನೋಡಿಕೊಂಡು ಈ ಥರ ಆಗಿರ್ಬೋದು ಅಂತ. ಅಂದರೆ ನಾವು ಅನ್ಕೊಂತೀವಿ ಅದೇ ಥರ, ಅದಕ್ಕೋಸ್ಕರ ಆಗಿರೋದು.
ಅದೇ ಆಗಿರೋದು.
ಇವಾಗ ಮಾವಿನ ಸ್ವಲ್ಪ ಕಡಿಮೆ ಹಾರ್ಟ್ ಇದೆ
ಹ್ಞೂ.
ಸರ್, ಆಗಿರೋದು ಹತ್ತು ಲಕ್ಷ ರೂಪಾಯಿ ತೋಟದು.
ಅಲ್ಲ, ಚಿಕ್ಕ ಹಾರ್ಟ್ಗಳಿಗೆಲ್ಲ ಇವರ ಒಬ್ಬರದೇ ಅಲ್ಲ, ಎಲ್ಲ ರೈತರಿಗೂ ಎಲ್ಲ ಈ ಸಲ ನೀವು ವ್ಯಾಪಾರ ಮಾಡಿರೋದು ಓಲ್ಡ್ ವ್ಯಾಪಾರ, ಇವ್ರ ಓಲ್ಡೆಸ್ಟ್ ಮಂಡಿ ಇವ್ರದ್ದು ಮುಂದೆನಿಂದ ಇರೋದು ಫಾರ್ಟಿ ಫಿಫ್ಟಿ ಇಯರ್ಸ್ದು ವ್ಯಾಪಾರ. ಅಂಥವ್ರಿಗೆ ಈ ಥರ ಆಗಿದೆ ಅಂದರೆ ಮುಂದೆ ಬೇರೆಯವ್ರಿಗೆ ಏನಾಗುತ್ತೆ, ಅದು ಆಗಬಾರ್ದು, ಎಲ್ಲರಿಗೂ ಏನಾಗಬಾರ್ದು ಅಂತ ಸ್ವಲ್ಪ ನೋಡ್ಬೇಕು.
ನಮ್ಮ ಪ್ರಪಂಚ ಪ್ರಸಿದ್ಧ ಮಾವಿನ ನಗರವಾಗಿರ್ತಕ್ಕಂಥ ಶ್ರೀನಿವಾಸಪುರ ನಗರದಲ್ಲಿ ಟಿ ಮೊಹಮ್ಮದ್ ಶಫೀವುಲ್ಲಾ ಅಂತಕ್ಕಂಥವ್ರು ಅಲಿಯಾಸ್ ಅನ್ವರ್ ಇವತ್ತೇನು ತೊಟ್ಲಿ ಗ್ರಾಮದ ಮಾವಿನ ತೋಟದಲ್ಲಿ ಮಧ್ಯಾಹ್ನ ಎರಡು ಎರಡೂವರೆ ಸಮಯದಲ್ಲಿ ಆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಸರ್. ಇದು ಹೃದಯಾಘಾತ ಅಲ್ಲ, ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘ ಹೇಳ್ತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ನಮ್ಮ ಭಾರತ ಸರ್ಕಾರ ಎರಡು ಸರ್ಕಾರಗಳು ಸೇರಿ ಇವತ್ತು ಮಾವು ಬೆಳೆಗಾರರನ್ನ ಮತ್ತು ಮಾವು ವ್ಯಾಪಾರಸ್ಥರನ್ನ ಒಟ್ಟಿಗೆ ಇವತ್ತು ಮರ್ಡರ್ ಮಾಡ್ತಾ ಇದ್ದಾರೆ ಸರ್. ಯಾಕಂತಂದ್ರೆ ಒಂದು ತಿಂಗಳಾಗಿದೆ ಶ್ರೀನಿವಾಸಪುರ ನಗರದಲ್ಲಿ ಮಾವು ವಹಿವಾಟು ಪ್ರಾರಂಭ ಆಗಿ ಒಂದು ತಿಂಗಳಿಂದ ಇದುವರೆಗೂ ಕೂಡ ಕನಿಷ್ಠ ಬೆಲೆ ಇಲ್ದಿರ ಇವತ್ತು ರೈತರು ಒಂದು ಕಡೆ ಕಂಗಾಲಾಗ್ತಾ ಇದ್ರೆ, ರೈತರ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ ವ್ಯಾಪಾರಸ್ಥರು ಇವತ್ತು ವ್ಯಾಪಾರಸ್ಥರು ಬೇರೆ ಅಲ್ಲ, ರೈತರು ಬೇರೆ ಅಲ್ಲ ಸರ್. ಒಂದು ಕಡೆ ರೈತನಾಗಿರ್ತಾನೆ, ಇಂದು ಇನ್ನೊಂದು ಕಡೆ ವ್ಯಾಪಾರಸ್ಥನಾಗಿರ್ತಾನೆ, ಒಂದು ಕಡೆ ವ್ಯಾಪಾರಸ್ಥನಾಗಿರ್ತಾನೆ, ಇನ್ನೊಂದು ಕಡೆ ಮಾವು ಮಂಡಿ ಮಾಲೀಕರಾಗಿನೂ ಕೂಡ ಇವತ್ತು ಶ್ರೀನಿವಾಸಪುರ ನಗರದಲ್ಲಿ ಈ ವಹಿವಾಟು ನಡೀತಾ ಇರ್ತಕ್ಕಂಥದ್ದು. ಈ ಮೂರು ಜನ ಕೂಡ ಸಮ್ಮಿಶ್ರವಾಗಿ ಇವತ್ತು ವ್ಯಾಪಾರ ವಹಿವಾಟು ನಡೀತಾ ಇರ್ತಕ್ಕಂಥ ಸರ್. ಇವರನ್ನ ಯಾರನ್ನೂ ಕೂಡ ಬೇರೆ ಬೇರೆಯಾಗಿ ಸರ್ಕಾರಗಳು ನೋಡಬಾರ್ದು. ಈ ಮೂರು ಜನರನ್ನು, ಒಂದು ಕಡೆ ರೈತರನ್ನ, ಒಂದು ಕಡೆ ವ್ಯಾಪಾರಸ್ಥರನ್ನ, ಒಂದು ಕಡೆ ಮಾವು ಮಂಡಿ ಮಾಲೀಕರನ್ನ, ಮೂರು ಜನರನ್ನು ಕೂಡ ರಕ್ಷಣೆ ಮಾಡುವಂತ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಇದೆ. ಅದೇ ರೀತಿ ಭಾರತ ಸರ್ಕಾರದ ಮೇಲೇನೂ ಕೂಡ ಇದೆ. ಇವರಿಬ್ಬರು ಸೇರಿ ಇವತ್ತು ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು, ವ್ಯಾಪಾರಸ್ಥರನ್ನು ಕೂಡ ರಕ್ಷಣೆ ಮಾಡಬೇಕು, ಮಾಲೀಕರ ಮಂಡಿ ಮಾಲೀಕರನ್ನು ಕೂಡ ರಕ್ಷಣೆ ಮಾಡ್ಬೇಕು ಸರ್. ಇವರು ಯಾರನ್ನೂ ಕೂಡ ಬೇರೆ ಬೇರೆ ಮಾಡಬಾರ್ದು. ಇವತ್ತು ಯಾರು ಇಲ್ಲಿ ಟಿ ಮೊಹಮ್ಮದ್ ಶಫೀವುಲ್ಲಾ ಅನ್ವರ್ ಅಂತಕ್ಕಂಥವ್ರು ಏನು ಇವತ್ತು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇವರು ಇವತ್ತು ಈ ವರ್ಷ ಮೂವತ್ತು ಲಕ್ಷ ಸಾಲ ಮಾಡಿ ಇವತ್ತು ವ್ಯಾಪಾರವನ್ನ ಮಾಡಕ್ಕೆ ಹೊರಟಿದ್ದಾರೆ. ಅದು ಸಂಪೂರ್ಣವಾಗಿ ಲಾಸ್ ಆಗಿದೆ. ಹಾಗಾಗಿ ಇವತ್ತು ಸರ್ಕಾರ ಅದನ್ನ ಕಟ್ಕೊಡ್ಬೇಕು. ಅದರ ಜೊತೆಗೆ ಅವರ ಕುಟುಂಬ ಮೂರು ಜನ ಹೆಣ್ಣು ಮಕ್ಕಳು ಇರ್ತಕ್ಕಂಥದ್ದು, ಗಂಡು ಮಕ್ಕಳಿಲ್ಲ, ಅವ್ರಿಗೆ ಮದುವೆ ಆಗಿದೆ. ಇವತ್ತು ಅವರ ಹೆಂಡತಿಯನ್ನ ಸಾಕುವಂತ ಕೆಲಸ ಸರ್ಕಾರದ ಹೊಣೆ ಆಗ್ತದೆ, ಆ ಸರ್ಕಾರನೇ ಸಾಕಬೇಕಾಗಿದೆ. ಅವ್ರಿಗೂ ಕೂಡ ಕನಿಷ್ಠ ಐವತ್ತು ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಕೋಲಾರ ಜಿಲ್ಲಾ ಸಮಿತಿ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾ ಇದ್ದೀವಿ. ಈ ರೀತಿಯಾದಂತಹ ಅನಾಹುತಗಳು ಆಗಲಿಕ್ಕೆ ಸರ್ಕಾರ ಬಿಡಬಾರ್ದು. ಈಗಲಾದ್ರೂ ತಕ್ಷಣ ಮಾವು ಬೆಳೆಗಾರರಿಗೆ ಕನಿಷ್ಠ ಹದಿನೈದು ಸಾವಿರ ಬೆಂಬಲ ಬೆಲೆ ಕೊಡಬೇಕು. ವ್ಯಾಪಾರಸ್ಥರು ಏನು ಇವತ್ತು ನಷ್ಟ ಅನುಭವಿಸಿದ್ದಾರೆ, ಆ ನಷ್ಟವನ್ನ ಸರ್ಕಾರವೇ ಭರಿಸಬೇಕು. ಈ ಈ ಈ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಹಿಂದೆ ಮುಂದೆ ನೋಡಬಾರ್ದು ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾ ಇದ್ದೀವಿ. ಭಾರತ ಸರ್ಕಾರ ಈ ಕೂಡಲೇ ವಿದೇಶಗಳಿಂದ ಏನು ಮಾವಿನ ಉತ್ಪನ್ನಗಳನ್ನು ಮತ್ತು ಜ್ಯೂಸನ್ನು ಏನು ಆಮದು ಮಾಡ್ಕೊಳ್ತಾ ಇದೆ, ತಕ್ಷಣ ನಿಲ್ಲಿಸಿ ನಮ್ಮ ಮಾವಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಒಂದು ಕೈಗಾರಿಕೆಗಳನ್ನು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ಹಣ್ಣು ತಿರುಳು ತೆಗೆಯುವಂಥ ಒಂದು ಕೈಗಾರಿಕೆಗಳು ಮತ್ತು ಮಾವಿನ ಮತ್ತು ಟೊಮೊಟೊದಲ್ಲಿ ಸಾಸ್ ತೆಗೆಯುವಂಥ ಕೈಗಾರಿಕೆಗಳು, ಉಪ್ಪಿನಕಾಯಿ ತೆಗೆಯುವಂಥ ತಯಾರು ಮಾಡುವಂಥ ಕೈಗಾರಿಕೆಗಳನ್ನು ಇಲ್ಲಿ ಸ್ಥಾಪನೆ ಮಾಡೋದ್ರ ಮುಖಾಂತರ ಮಾವು ಮಂಡಿ ಮಾಲೀಕರನ್ನ ಮತ್ತು ವ್ಯಾಪಾರಸ್ಥರನ್ನ, ಮಾವು ಬೆಳೆಗಾರರನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಇವತ್ತು ಎರಡು ಸರ್ಕಾರಗಳಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್.